ನೋಡಿ, ಇಂತಹ ರುಚಿಯಾದ ಚಿಕನ್ ರೋಸ್ಟ್ ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ಸರಿಯಾಗಿ ನೋಡಿ. ಈ ರುಚಿಯಾದ ಒಂದು ಚಿಕನ್ ರೋಸ್ಟನ್ನು ನೀವು ಮಾಡಿ ಸವಿಯಿರಿ. ಚಿಕನ್ ರೋಸ್ಟ್
ನೋಡಿ, ಚಿಕನ್ ರೋಸ್ಟ್ ಮಾಡಲಿಕ್ಕೆ ಚಿಕನನ್ನು 2 ಕೆಜಿ ಚಿಕನನ್ನು ಚೆಂದ ಮಾಡಿ ವಿನೆಗರ್ ಮತ್ತು ಹಳದಿ ಹಾಕಿ ತೊಳೆದು ಸೋಸಿ ಇಟ್ಟಿದ್ದೇನೆ. ಇದಕ್ಕೆ ನೋಡಿ, 2 ಚಮಚ ಕರಿಮೆಣಸು, 1 ಚಮಚ ಹಳದಿ, 3 ಚಮಚ ಕೊತ್ತಂಬರಿ ಹುಡಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು 2-3 ಚಮಚ ಕೆಂಪು ಮೆಣಸಿನ ಹುಡಿ ಮತ್ತು ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೇನೆ. ಇದನ್ನು ಹಾಕಿ ಇದಕ್ಕೆ ಮ್ಯಾರಿನೇಷನ್ ಮಾಡಿ ಅರ್ಧ ಗಂಟೆ ಇಡ್ತೇನೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿದ್ದೇನೆ. ಹಾಕಿ ಮ್ಯಾರಿನೇಷನ್ ಮಾಡಿ ನೋಡಿ. ಮತ್ತು ಲಿಂಬು ನಾನೊಂದು ಮೂರು ತುಂಡು ಲಿಂಬನ್ನು ನಾನು ಹಾಕ್ತೇನೆ. ನೋಡಿ, 3 ಪೀಸ್ ಲಿಂಬನ್ನು ಇದಕ್ಕೆ ಹಿಂಡಿ ಚೆಂದ ಮಾಡಿ ಮ್ಯಾರಿನೇಷನ್ ಮಾಡಿ ಅರ್ಧ ಗಂಟೆ ಬಿಡುವ. ನೋಡಿ, ಎಣ್ಣೆ ಹಾಕಿದೆ, ಎಣ್ಣೆ ಬಿಸಿ ಆಯಿತು. ಈಗ ಕರಿಬೇವು ಸೊಪ್ಪನ್ನು ಬಿಡ್ತೇನೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಕಟ್ಟು ಮಾಡಿದ ಹಾಕ್ತೇನೆ. ಮತ್ತು ಒಂದು 2 ಇಂಚು ಶುಂಠಿ, 2 ಫ್ಲೇವರಿಗೆ 2 ಕಾಯಿಮೆಣಸು ಹಾಕಿ ಫ್ರೈ ಮಾಡಿ. ನಾನು ಸ್ವಲ್ಪ ಇಂಗನ್ನು ಹಾಕೊಳ್ತೆ, ಯಾಕಂದರೆ ಇದು ಆಪ್ಷನಲ್, ಹಾಕಬೇಕಾದ್ರೆ ಹಾಕ್ಬೋದು. ನಾನು ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು, ಆರೋಗ್ಯದ ಕಡೆಗೆ ಗಮನ ಇಟ್ಟು ಇದನ್ನು ಹಾಕ್ತೇನೆ. ನೋಡಿ, ಈಗ ಡೈರೆಕ್ಟ್ ಚಿಕನ್ ಹಾಕಬೇಕು. ಚಿಕನನ್ನು ಫ್ರೈ ಮಾಡಿ. ಚಿಕನನ್ನು ಹಾಕಿ ಅದನ್ನು ಮಿಕ್ಸ್ ಮಾಡೋದು ಬೇಡ, ಒಂದು 2 ನಿಮಿಷ ಹೀಗೆ ಮುಚ್ಚಿಡು. ನೋಡಿ, ಯಾಕಂತ ಹೇಳಿದರೆ ಹೀಗೆ ಮಾಡೋದು, ಕೆಳಗಿನ ಪೀಸ್ ಎಲ್ಲ ಫ್ರೈ ಆಗ್ತದೆ ಒಳ್ಳೆಯದು. ನೋಡಿ ಹೀಗೆ ಈಗ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಪುನಃ ಇನ್ನೊಂದು ಟರ್ನ್ 2 ನಿಮಿಷ ಬಿಡಬೇಕು. ಒಂದು ಚೂರು ನೀರು ಹಾಕಲಿಲ್ಲ, ಅದೇ ನೀರು ಬಿಡ್ತಾ ಉಂಟು ನೋಡಿ. ತುಂಬ ಸುಲಭ ರೆಸಿಪಿ, ಬ್ಯಾಚುಲರ್ಸ್ನವರು ಸಹ ಮಾಡ್ಬೋದು. ಈಗ ನೀರುಳ್ಳಿಯನ್ನು ಹಾಕ್ತೀನಿ.
ಈರುಳ್ಳಿ ಹಾಕಿದೆ, ಟೊಮೆಟೊ ಹಾಕಿ ಆಲ್ರೆಡಿ ನಾನು ಉಪ್ಪು ಹಾಕಿದ್ದೇನೆ, ಇನ್ನೂ ಉಪ್ಪು ಬೇಕಾಗ್ಬೋದು. ಬಾಯಿ ಮುಚ್ಚಿ 2 ನಿಮಿಷ ಇಡ್ತೇನೆ. ನೋಡಿ, ನಾನೊಂದು ಚೂರು ನೀರು ಹಾಕಲಿಲ್ಲ. ನೋಡಿ, ಬೇಯ್ತಾ ಉಂಟು. ಈಗ ಮಸಾಲ ಪೌಡರ್. ಈಗ ನೋಡಿ, ಚಿಕನ್ ಮಸಾಲ ಪೌಡರನ್ನು ನಾನು ನಿಮಗೆ ತಿಳಿಸಿದ್ದೇನೆ ಚಿಕನ್ ಮಸಾಲ ಪೌಡರ್ ಹೇಗೆ ಮಾಡೋದಂತ. ಚಿಕನ್ ಮಸಾಲ ಪೌಡರನ್ನು ನಾನು ಹಾಕಿದೆ. ನೀವು ಚಿಕನ್ ಮಸಾಲ ಪೌಡರ್ ಇಲ್ಲದಿದ್ದರೆ ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಕರಿಮೆಣಸಿನ ಹುಡಿ ಎಲ್ಲ ಅದನ್ನು ಹಾಕಿ, ತೊಂದರೆ ಇಲ್ಲ. ಆದರೆ ನಾನು ಮನೆಯಲ್ಲೇ ಮಾಡಿದ ಚಿಕನ್ ಪೌಡರ್ ಇದೆ, ಅದನ್ನು ಹಾಕ್ತೇನೆ. ಹಾಕಿ ಮಿಕ್ಸ್ ಕೊಡ್ತೇನೆ. ನೋಡಿ, ಇದು ಚಿಕನ್ ಮ್ಯಾರಿನೇಷನ್ ಮಾಡಿದ ನೀರು, ಇದನ್ನು ನಾನು ಅದಕ್ಕೆ ಹಾಕ್ತೇನೆ. ನೋಡಿ, ಹಾಕಿ ಏನಿಲ್ಲ, ಸುಲಭ. ನೋಡಿ, ಪುನಃ ಡ್ರೈ ಮಾಡಲಿಕ್ಕೆ ಬಿಡಬೇಕು ಚಿಕನ್ ರೋಸ್ಟ್. ನೋಡಿ, ಚಿಕನ್ ಡ್ರೈ ಆಗ್ತಾ ಬಂತು. ನೋಡಿ, ಇದಕ್ಕೆ ಹೀಗೆ ಸಹ ತಿನ್ಬೋದು. ಇದನ್ನು ಇನ್ನೂ ಸ್ವಲ್ಪ ಡ್ರೈ ಮಾಡಿ ತೆಗ್ಬೋದು. ಆದರೆ ನಾನು ಮಕ್ಕಳಿಗೆ ಸ್ವಲ್ಪ ಇಷ್ಟ ಅಂತ ಹೇಳ್ಕೊಂಡು ನೋಡಿ ಸ್ವಲ್ಪ ಆಯಿಸ್ಟರ್ ಸಾಸನ್ನು ಹಾಕ್ತೇನೆ. ಒಂದು 2 ಚಮಚ, 2-3 ಚಮಚ ಆಯಿಸ್ಟರ್ ಸಾಸನ್ನು ಹಾಕ್ತೇನೆ. ನೀವು ಬೇಕಾದರೆ ಹಾಗೆ ಇಡಿ. ಮಕ್ಕಳು ಹೇಳಿದರು ಸ್ವಲ್ಪ ಆಯಿಸ್ಟರ್ ಸಾಸ್ ಹಾಕಿ ನಾನು ಇನ್ನೊಂಥರ ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂಚೂರು ಮಾಡ್ತೇನೆ. ನೋಡಿ, ಆಯಿಸ್ಟರ್ ಸಾಸ್ ಹಾಕಿದೆ ನಾನು. ನೀವು ಸೋಯಾ ಸಾಸ್ ಹಾಕಿದ್ದು, green chilli sauce, soya sauce, red chilli sauce ಬೇಕಾದರೆ ಸ್ವಲ್ಪ ಸಾಸನ್ನು ಹಾಕ್ಕೊಳ್ಳಿ. ಸಾಸ್ ಇಲ್ಲದಿದ್ದರೆ, ಸಾಸ್ ಹಾಕದಿದ್ದರೂ ಕೂಡ ಹಾಗೇ ಮಾಡಿದರೂ ಕೂಡ, ಡ್ರೈ ಮಾಡಿದರೆ ಸಹ ಚಿಕನ್ ರೋಸ್ಟ್ ಆಗುತ್ತೆ. ಈಗ ನಾನು ಮಕ್ಕಳಿಗೋಸ್ಕರ ಅವರಿಗೆ ಸ್ವಲ್ಪ ಟೇಸ್ಟ್ ಬರಬೇಕು, ರೆಸ್ಟೋರೆಂಟ್ ಸ್ಟೈಲ್ ಇದು ಸ್ಪೆಷಲ್ ಆಗಿ ಮಾಡಬೇಕಂತ ಹೇಳ್ಕೊಂಡು ನಾನು ಸ್ವಲ್ಪ ಆಯಿಸ್ಟರ್ ಸಾಸ್ ಇತ್ತು, ಒಂದು 3 ಚಮಚ ಆಯಿಸ್ಟರ್ ಸಾಸನ್ನು ಹಾಕಿದೆ. ಸ್ವಲ್ಪ ಸೋಯಾ ಸಾಸನ್ನು ನಾನು ಹಾಕ್ತೇನೆ, 1 ಚಮಚ. ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ತೇನೆ. ಇದೆಲ್ಲ ಆಪ್ಷನಲ್, ಖಾಲಿ ಮಸಾಲ ಹಾಕಿದ್ರೇ ಒಳ್ಳೆಯದಾಗ್ತದೆ. ನಾನೊಂದು 2 ಚಮಚ ಟೊಮೆಟೊ ಸಾಸನ್ನು ಹಾಕಿದೆ ಮಕ್ಕಳಿಗೋಸ್ಕರ.
ಕೊನೆಗೆ ಟೊಮೆಟೊ ಸಾಸ್ ಹಾಕಿ ಮಿಕ್ಸ್ ಮಾಡಿ.
ಕೊನೆಗೆ ಸ್ವಲ್ಪ ಕಸೂರಿ ಮೇಥಿಯನ್ನು ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಹಾಕಿ ನೋಡಿ ಮಿಕ್ಸ್ ಮಾಡಿದೆ. ನೋಡಿ, ರುಚಿಯಾದ ಚಿಕನ್ ರೋಸ್ಟ್ ರೆಡಿ. ರುಚಿಯಾದ ಚಿಕನ್ ರೋಸ್ಟ್ ರೆಡಿ. Attildarasi Mamathakka ನ ಕೈ ರುಚಿಯಲ್ಲಿ ರುಚಿಯಾದ ಚಿಕನ್ ರೋಸ್ಟ್, ರೆಸ್ಟೋರೆಂಟ್ ಸ್ಟೈಲಿನ ರೆಸ್ಟೋರೆಂಟ್ ರುಚಿಯ ಒಂದು ಚಿಕನ್ ರೋಸ್ಟ್ ರೆಡಿಯಾಗಿದೆ ನೋಡಿ. ಹೇಗೆ ನೀವು ಕೂಡ ಹೀಗೆ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಒಂದು ಲೈಕ್ ಕೊಟ್ಟದಕ್ಕೆ ಮರೀಬೇಡಿ.